ನಮ್ಮ ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಕಾದಂಬರಿ ಪ್ರಮುಖವಾದ ಪ್ರಕಾರ. ಕಾದಂಬರಿ ತನ್ನನ್ನು ತಾನೇ ಓದಿಸ್ಕೊಂಡು ಹೋಗುತ್ತೆ. ಇವತ್ತು ನಾನು ನನಗೆ ತುಂಬ ಇಷ್ಟವಾದ ಕಾದಂಬರಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು devanurumahadeva ಅವರ kusumabaale. ಕುಸುಮಬಾಲೆ ಮುಖ್ಯವಾಗಿ ತನ್ನ ಭೂಮಿಕೆಯನ್ನು ತೆರ್ಕೊಳ್ಳೋದು ಚಾಮರಾಜನಗರ ಭಾಗದ, ಅದರಲ್ಲೂ ನಂಜನಗೂಡು ಬದನವಾಳು ಭಾಗದ ಕನ್ನಡದಲ್ಲಿ. ಕುಸುಮಬಾಲೆ ಬಹುಮುಖ್ಯವಾಗಿ ಮಾತಾಡೋದು ಮರ್ಯಾದ ಹತ್ಯೆಯ ಬಗ್ಗೆ. ಕುಸುಮಬಾಲೆಯಲ್ಲಿ ಒಟ್ಟು 32 ಅಧ್ಯಾಯಗಳಿದೆ, ಪೀಠಿಕೆ ಮತ್ತು ಉಪಸಂಹಾರವನ್ನು ಹೊರತುಪಡಿಸಿ. ಈ 32 ಅಧ್ಯಾಯಗಳು ಕೂಡ ನಮಗೆ ಈ ಸಮಾಜದ ಅಥವಾ ವ್ಯವಸ್ಥೆಯ ಕೈಗನ್ನಡಿಯಾಗಿ ಕಾಣಿಸೋದು. ಇಲ್ಲಿ ಅಲ್ಲಮ ಪ್ರಭುವಿನ ವಚನ ಒಂದು ಬರುತ್ತೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಗೂ ಸಮುದ್ರದ ನೀರಿಗೂ ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೆಯು ಎತ್ತಣಿಂದೆತ್ತ ಸಂಬಂಧವಯ್ಯ. ಈ ಮೂರು ಸಾಲಿನ ವಚನ ಇಡೀ ಕಾದಂಬರಿಯ ಒಂದು ಭಾಗವಾಗಿ ನಿಂತ್ಕೊಳ್ಳುತ್ತೆ. ಕುಸುಮಬಾಲೆಯಲ್ಲಿ ಮುಖ್ಯವಾಗಿ ಕಾಡುವಂತಹ ಪಾತ್ರ ಕುಸುಮ. ಆಕೆಯನ್ನೇ ಮುಖ್ಯ ಭೂಮಿಕೆಯಾಗಿ ಇಟ್ಕೊಂಡು ಬರೆದ್ರೂ ಅವಳೊಟ್ಟಿಗೆ ಬರುವಂತಹ ಎಲ್ಲ ಪಾತ್ರಗಳು ಕೂಡ ಪ್ರಧಾನ ಅನ್ನಿಸ್ತವೆ. ಈಗ ಅಕ್ಕ ಮಹಾದೇವಮ್ಮ ಆಗ್ಬೋದು, ಯಾಡ ಆಗ್ಬೋದು, ಸೋಮೇಗೌಡ್ರು, ಚನ್ನ, ಚನ್ನನ ತಾಯಿ, ಪಕಾಳಯ್ಯನ ಪಾತ್ರ ಆಗ್ಬೋದು, ಆಮೇಲೆ ಕೃಷ್ಣಪ್ಪನ ಪಾತ್ರ ಆಗ್ಬೋದು, ಮೇಸ್ಟ್ರ ಪಾತ್ರ ಆಗ್ಬೋದು, ಡಾಕ್ಟರರ ಪಾತ್ರ ಆಗ್ಬೋದು. ಇದರೊಟ್ಟಿಗೆ ಇನ್ನೂ ಹಲವು ಪಾತ್ರಗಳು ಕುಸುಮಬಾಲೆಯಲ್ಲಿ ತನ್ನನ್ನು ತಾನು ತೆರ್ಕೊಂಡಿದೆ. ಇಲ್ಲಿ ಒಂದು ವೈರುಧ್ಯ ಏನು ಅಂತ ಅಂದ್ರೆ, ಸೋಮೇಗೌಡರು ಶಿವಪೂಜೆಯನ್ನ ಮಾಡ್ತಾ ಇದ್ರು ಕೂಡ ಅವರು ತನ್ನ ಮಗಳನ್ನ ಮತ್ತೊಂದು ಜಾತಿಯ ಮಗನೊಟ್ಟಿಗೆ ಊಹಿಸ್ಕೊಳ್ಳಿಕ್ಕಾಗಲ್ಲ. ಇಡೀ ಕುಸುಮಬಾಲೆಯಲ್ಲಿ ಜೋತಮ್ಮದಿರ ಪಾತ್ರ ತುಂಬಾ ಮುಖ್ಯವಾದದ್ದು. ಜೋತಮ್ಮದಿರಿಗೆ ಜಾತಿ ಇರಲ್ಲ. ಇಲ್ಲಿ ಚನ್ನನ ತಾಯಿ ಮತ್ತೆ ತಂದೆಯ ನಡುವಿನ ಸಂಭಾಷಣೆ ಇದೆಯಲ್ಲ, ಕೊನೆಯ ಅಧ್ಯಾಯ ಅದು. ಊರಲ್ಲಿದ್ದಂಥ ಮುಸ್ಲಿಮರು ಹೇಳ್ತಾರೆ, ಚನ್ನನನ್ನ ನಾವು ಬಾಂಬೆಯಲ್ಲಿ ನೋಡಿದ್ವಿ, ಅವನು ಮುಂಬೈನ ರಾಜನ ಹತ್ತಿರ ಹೋಗಿದ್ದಾನೆ ಅಂತ. ಆಗ ಚನ್ನನ ತಾಯಿ ಏನ್ ಮಾಡ್ತಾಳೆ, ನನ್ನ ಎರಡನೇ ಮಗನ್ನ ಸಾಹುಕಾರ ಹತ್ರ ಜೀತಕ್ಕೆ ಇಟ್ಬಿಟ್ಟು ಇದ್ದೊಂದು ಜಮೀನನ್ನ ನಾವು ಸಾಹುಕಾರರಿಗೆ ಅಡ ಮಡಗ್ಬಿಟ್ಟು ನಮ್ ಕೂಸನ್ನ ನೋಡ್ಕೊಂಬರವ. ಆಗ ತಂದೆ ಹೇಳ್ತಾನೆ, ಮುಂಬೈ ಅಂದ್ರೆ ಸುಮ್ನೆ ಅಂತ ತಿಳ್ಕೊಂಡಿದ್ಯಾ ಮೀ, ಮೊಳ್ಕಾಲ್ ಮಟ್ಟ ನೀರಿದ್ದಂತ, ಇಟೆ ಅಗ್ಲ ಭೂಮಿ ಇರೋದಂತ, ಅಲ್ಲಿಂದ ಆಚೆಗೋದ್ರ ಬರೀ ನೀರೇ ಅಂತ. ಅದಕ್ಕೂ ಮೀರಿ ಈಗ ನಾವು ಚನ್ನನ್ ತಂದೆ ತಾಯಿ ಅಂತ ಹೋಗ್ಬಿಟ್ರೆ ಆ ರಾಜ ನನ್ನ ಮಗ ಜಾತಿ ಮೀರೋನೆ ಅಂತ ಹೊರಗಾಕ್ಬಿಟ್ರೆ ಏನ್ ಮಾಡೋದು? ಇಷ್ಟೆಲ್ಲ ಮಾತಾಡಿದ್ಮೇಲೆ ಒಂದ್ ಮಾತಾಡ್ತಾರೆ, ಸಂಬಂಧ ಅನ್ನೋದು ದೊಡ್ಡದು ಕಣಮಿ, ಇವತ್ತೆಲ್ಲ ನಾಳೆ ಬಂದೇ ಬರ್ತಾನೆ. ಇದೊಂದು ಸಾಲು ಇಡೀ ಕುಸುಮಬಾಲೆಯನ್ನ ವ್ಯಾಖ್ಯಾನಿಸ್ಬಿಡುತ್ತೆ. ಸಂಬಂಧ ಅನ್ನೋದು ದೊಡ್ಡದು. ಹೌದು, ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವ್ ಎಷ್ಟೊಂದು ಸಂಬಂಧಗಳ ತೆರ್ಕೊಳ್ತಾ ಹೋಗ್ತೀವಿ.
ಒಂದಲ್ಲ ಒಂದು ದಿನ ಆ ಸಂಬಂಧ ನಮ್ಮ ಹತ್ರ ವಾಪಸ್ ಬಂದೇ ಬರುತ್ತೆ. ಇಲ್ಲಿ ತುಂಬ ಸ್ಥಿತ್ಯಂತರಗಳು ಬರ್ತವೆ. ದಲಿತ ಸಂಘರ್ಷ ಸಮಿತಿ ಬರೋದಾಗ್ಬೋದು, ಮೇಷ್ಟ್ರು ಬರೋದಾಗ್ಬೋದು, ಎಳನೀರನ್ನು ಕದಿಯುವಂತಹ ಸನ್ನಿವೇಶ ಆಗ್ಬೋದು. ಕೊನೆಗೆ ಅವರೆಲ್ಲ ಸೇರಿಕೊಂಡು ಅಲ್ಲಿ ಮಾರಿಗುಡಿ ಮುಂದೆ ಮೀಟಿಂಗ್ ಮಾಡಬೇಕಾದ್ರೆ ಜ್ಯೋತಮ್ಮ ಮೈ ತುಂಬಿ ಆಕೆ ಮಾತಾಡೋ ರೀತಿ ಆಗ್ಬೋದು, ಜಾತಿ ಅಂದರೆ ಏನು ಅಂತ ಕೇಳೋ ರೀತಿ ಆಗ್ಬೋದು, ಇವೆಲ್ಲವೂ ಕುಸುಮಬಾಲೆಯನ್ನು ವ್ಯಾಖ್ಯಾನಿಸ್ತಾ ಹೋಗ್ತವೆ.